ನಾಲ್ಕು ಜನ ಹುಡುಗರನ್ನ ನೆಕ್ಸ್ಟ್ ಡೇ ರಾತ್ರಿ 10 ಗಂಟೆ ತನ ಮ್ಯಾನ್ ಹ್ಯಾಂಡಲ್ ಮಾಡಿದ್ರಿ. ಅವ್ರು ಕುಡಿಯಕ ನೀರ್ ಕೇಳಿದ್ರೆ ನೀರ್ ಕೊಟ್ಟಿಲ್ಲ. ಬೂಟ್ಲಿ ಹೊಡೆದಿರಿ, ಬೆಲ್ಟಲ್ಲಿ ಹೊಡೆದಿರಿ. ಇವತ್ತು ಇವು ಹುಡುಗರಿಗೆ ಏನಪ್ಪ ಅಂತಂದ್ರೆ ಬಾಯಾಗ ಬಂದೂಕಿಟ್ಟು, ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದ್ರೆ ಶರಣಗೌಡ ಅಂತ ತಿಳ್ಕೊಂಡು, ನೀನು ಹೇಳ ಮಗನೇ, ಇಲ್ಲಾಂದ್ರೆ ನೀನು ಎನ್ಕೌಂಟರ್ ಮಾಡ್ತೀನಿ ಅಂತ ತಿಳ್ಕೊಂಡು ಆ ಹುಡುಗರ ಮೇಲೆ ಯಾಕೆ ಸರ್ ಮ್ಯಾನ್ ಹ್ಯಾಂಡಲ್ ಮಾಡೋದು? ನಿಮಗ್ ಬೇಕಾ? ಇವತ್ತು ಶರಣಗೌಡ ನಾ ಬಂದೀನಿ, ನನಗೇನ್ ಮಾಡ್ಬೇಕು? ನಿಮ್ಗೆ ಏನ್ ಇನ್ಸ್ಟ್ರಕ್ಷನ್ ಆದ? ನಿಮ್ಗೇನ್ ಎನ್ಕೌಂಟರ್ ಮಾಡ್ಬೇಕಾ? ಮಾಡ್ರಿ. ನನಗೆ ಒಳಗಿಡ್ಬೇಕಾ? ಒಳಗಿಡ್ರಿ. ಏನ್ ಮಾಡ್ಬೇಕು ನನಗ್ ಮಾಡ್ರಿ. ಮತ್ತೆ ನಿಮ್ PSI ಅವರು ಇವತ್ತು ಬೆಳಿಗ್ಗೆ ಫೋನ್ ಮಾಡ್ತಾರೆ, ಇನ್ನು ಐದು ಜನರನ್ನ ಕಳಿಸ್ರಿ ಗೌಡ್ರಿ ಅಂತ ತಿಳ್ಕೊಂಡು. ಏನ್ ಸರ್, ಏನ್ ಮಾಡ್ಬೇಕಿದ್ರ ನಾನು? ನಮ್ಮ ಹುಡುಗರು ಸ್ಟ್ರೈಕ್ ಮಾಡಿದ್ದಲ್ಲ, ಇಲ್ಲ ಅಂತ ನಾನು ಅನ್ನಲ್ಲ. ನಾನು ಊರಾಗಿಲ್ಲ, ಆದ್ರೂ ನನ್ನ ಮೇಲೆ ಕೇಸ್ ಮಾಡ್ರಿ. ನಾನು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ. ನೀವು ಕೇಸ್ ಮಾಡ್ರಿ, ನಮ್ಮನ್ನ ಜೈಲಿನಾಗ ಇಡ್ರಿ, ನಮ್ಗೆ ಏನ್ ಶಿಕ್ಷೆ ಕೊಡ್ತೀರಿ ಕೊಡ್ರಿ. ಅಮಾಯಕ ಹುಡುಗರು ನೆನಪ ಕರ್ಕೊಂಬಂದು ಪೊಲೀಸ್ ಸ್ಟೇಷನ್ ರಾತ್ರಿ 1-2 ತನ ನೀರ್ ಕೇಳಿದ್ರೆ ಅಂತ ಕೊಡ್ಲಾರ್ದಂಗೆ ಕೊಡಿಯಷ್ಟು ಏನ್ ತಪ್ಪು ಮಾಡಿ ಸರ್ ನಾವು? ನಾವೇನ್ ಕಳುವು ಮಾಡಿವೆ? ನಾವೇನ್ ಮಟ್ಕ ನಡೆಸ್ತೀವಿ? ನಾವೇನ್ ಭಯೋತ್ಪಾದಕ ಚಟುವಟಿಕೆ ಮಾಡ್ತೀವಿ? ಮತ್ತಿನ್ನೇನ್ ಡೋರ್ ನಂಬರ್ ದಂಧ ಮಾಡಿ ಸಿಗತ್ತಿದ್ವಿ? ಅಲ್ಲ, ಆ ಹುಡುಗನ ಏನಪ್ಪಂತಂದ್ರೆ ಬಾಯಾಗ ಬಂದೂಕಿಟ್ಟು ಅಂತಂದ್ರೆ ಇದಕ್ಕೆಲ್ಲ ಕಾರಣ ಶರಣಗೌಡ ಅಂತ ತಿಳ್ಕೊಂಡು ಹೇಳಂತಂದ್ರೆ ಏನ್ ಸರ್ ಅರ್ಥ ಇದು? ಇಲ್ಲ ನಮಗ ಸರ್, ನಾನು ಒಂದು ಏನಂತಂದ್ರೆ 15 ದಿನ ಆಯ್ತು. 15 ದಿನದಿಂದ ನನ್ನ ಫೋನ್ ಟ್ಯಾಪ್ ಆಗ್ಲಿಕ್ಕೆ. ನಾನು ಎಲ್ಲಿಗೆ ಹೋಗ್ತೀನಿ, ನಿಮ್ ಪೊಲೀಸರೆಲ್ಲ ಫಾಲೋ ಮಾಡಕ್ಕೆ. ನಾನೇನ್ ಕಳುವು ಮಾಡಿದೆ? ನಾನೇನ್ ಭಯೋತ್ಪಾದನೆ ಚಟುವಟಿಕೆ ಮಾಡಿದೆ? ರಾತ್ರಿ 2 ಗಂಟೆಗೆ ಈ PSI Bapugowda ನನ್ನ ಮನೆ ಮುಂದೆ ಬಂದೂಕ್ ತಗೊಂಡು ತಿರುಗಾಡ್ತಾರೆ. ನಾನು ಕಳುವು ಮಾಡಿದೆ ನಾನು? ನಾನೇನ್ ಭಯೋತ್ಪಾದಕನ ನಾನು? ನಾನೇನ್ ಮಟ್ಕ ನಡೆಸ್ತೇನೆ ನಾನು? ಅರೆ, ನನ್ನ ಕ್ಷೇತ್ರಕ್ಕೆ ಏನು ಅನ್ಯಾಯ ಆಗದ ಅಂತ ತಿಳ್ಕೊಂಡು ಹುಡುಗರು ಮಾಡ್ಯಾರ. ನಾನು ಮಾಡಿಲ್ಲ ಅಂತ ನಾನು ಹೇಳಲ್ಲ. ಅದನ್ನ ಒಂದು ದೊಡ್ಡ ಇಶ್ಯೂ ಮಾಡಿ ಯಾಕೆ ಸರ್ ಸಬ್ ಇನ್ಸ್ಪೆಕ್ಟರ್ ರಾತ್ರಿ 2 ಗಂಟೆಗೆ ಅಂತ ನಮ್ಮನೆ ಮುಂದೆ ತಿರುಗಾಡ್ತಕ್ಕಂಥದ್ದು ಏನ್ ತಪ್ಪು ಮಾಡಿ ನಾನು? ಆ ಹುಡುಗನ ಬಾಯಾಗ ಬಂದೂಕಿಡ್ತೀರ ಸರ್ ನೀವು? ನಾವ್ ಯಾರ ಬಳಿ ಕೇಳ್ಬೇಕು ನ್ಯಾಯ ನಾವು?